ನಮಸ್ಕಾರ. ಸೈಂಧವ ಮುದ್ರಿಕೆಗಳು ಯಾವ ಸಂಸ್ಕೃತಿಯನ್ನ ಪ್ರತಿಬಿಂಬಿಸ್ತವೆ ಅಥವಾ ಪ್ರತಿನಿಧಿಸ್ತವೆ ಅಂತಕ್ಕಂಥದ್ದು ನಮ್ಮ ಇಂದಿನ ಚರ್ಚೆಯ ವಿಷಯ. ಇತ್ತೀಚಿನ ದಿನಗಳಲ್ಲಿ ಭಾವಾವೇಶಗಳನ್ನು ಹೊರಗಿಟ್ಟು ಆರ್ಯರು ಮತ್ತು ವೈದಿಕರು ಯಾರು ಅಂತ ಚರ್ಚೆ ಮಾಡ್ತಕ್ಕಂಥದ್ದು ಅಸಾಧ್ಯವಾದ ಸಂಗತಿನೇ ಆಗಿ ಹೋಗಿದೆ. ಹರಪ್ಪ ಮೊಹೆಂಜೊದಾರಗಳ ಮೂಲಕ ಕಾಣಿಸಿಕೊಳ್ತಕ್ಕಂಥ ನಾಗರಿಕತೆ ಮತ್ತು ಸಂಸ್ಕೃತಿಗಳು ಪಾಕಿಸ್ತಾನ, ಅಫ್ಘಾನಿಸ್ತಾನ ಸೇರಿದಂತೆ ಭಾರತದ ಇತಿಹಾಸದ ಬಿಗ್ ಬ್ಯಾಂಗ್ ಅಂದರೆ ಮಹಾಚರಿತ ಆಗಿದೆ. ಇದರೊಳಗೆ ಭಾರತ ಸೇರಿದಂತೆ ನೆರೆಹೊರೆಯ ಎಲ್ಲ ದೇಶಗಳ ಇತಿಹಾಸ ಅಡಗಿದೆ. ಆದ್ದರಿಂದಲೇ ಪ್ರತಿಯೊಬ್ಬರು ಅದನ್ನು ತಮ್ಮದಂತ ಸಾಧನೆ ಮಾಡಿ ವಶಪಡಿಸಿಕೊಳ್ಳೋದಕ್ಕೆ ಹೋರಾಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ನಾವು ಇಂದು ಸೈಂಧವ ಸಂಸ್ಕೃತಿಯ ನಾಗರಿಕತೆಯ ನೆಲೆಗಳಲ್ಲಿ ಸಿಕ್ಕಿರ್ತಕ್ಕಂಥ ಸರಕುಗಳು ಎಂತಹ ಸಂಸ್ಕೃತಿಯನ್ನ, ಧರ್ಮವನ್ನ ಪ್ರತಿನಿಧಿಸ್ತಾ ಇದ್ವು ಅನ್ನೋದನ್ನ ನೋಡೋಣ. ಮೊದಲಿಗೆ ನಾವು ಆರ್ಯರು, ವೈದಿಕರು ಯಾರು, ಅವರು ಸೈಂಧವ ನಾಗರಿಕತೆಯ ಜೊತೆಗೆ ಎಂತಹ ಸಂಬಂಧ ಹೊಂದಿರಬಹುದು ಅಂತ ಅನ್ನೋದನ್ನ ತೀರ್ಮಾನಿಸೋದಕ್ಕೆ ಈ ನಾಗರಿಕತೆಗೆ ಸೇರಿದಂತಹ ಮುದ್ರಿಕೆ, ಕಟ್ಟಡ, ಸಾರ್ವಜನಿಕ ಸ್ಥಳಗಳ ಮೂಲಕ ವ್ಯಕ್ತ ಆಗ್ತಕ್ಕಂಥ ಸಾಂಸ್ಕೃತಿಕ ಹಾಗೂ ಧಾರ್ಮಿಕ ಆಶಯ, ನಂಬಿಕೆಗಳನ್ನ ಮತ್ತೆ ಋಗ್ವೇದದ ಮೂಲಕ ದೊರಕತಕ್ಕಂಥ ಋಗ್ವೈದಿಕ ಜೀವನದೊಂದಿಗೆ ಹೋಲಿಸಿ ವಿಶ್ಲೇಷಣೆ ಮಾಡಬೇಕಾಗುತ್ತೆ. ಸೈಂಧವ ನಗರಗಳಲ್ಲಿ ಎಲ್ಲಿಯೂ ಕೂಡ ದೇವಾಲಯದಂಥ ಕಟ್ಟಡಗಳಾಗಲಿ, ಖಾಸಗಿ ಅಥವಾ ಸಾರ್ವಜನಿಕ ಮಟ್ಟದಲ್ಲಿ ನಡೀತಾ ಇದ್ದಂತಹ ಆಚರಣೆಗಳನ್ನ ಸೂಚಿಸ್ತಕ್ಕಂಥ ಸುಳಿವುಗಳಾಗಲಿ ನಮಗೆ ಪತ್ತೆಯಾಗಿಲ್ಲ. ಋಗ್ವೇದದಲ್ಲಿ ಇರ್ತಕ್ಕಂಥ ಯಾಗ ಯಜ್ಞಗಳಂತಹ ಆಚರಣೆಗಳನ್ನ ಸಮರ್ಥನೆ ಮಾಡ್ತಕ್ಕಂತಹ ಯಜ್ಞಕುಂಡ, ಯೂಪಸ್ತಂಭ, ಸೋಮರಸ ಹಿಂಡ್ತಕ್ಕಂಥ ಗುಂಡು, ಒರಳು, ಒನಕೆ, ತುಪ್ಪ ಹಾಕಲು ಬಳಸ್ತಾ ಇದ್ದಂಥ ನಾನಾ ಬಗೆಯ ಸೌಟು, ಚಮಚಗಳು, ಕುದುರೆ, ಆಡು ಮುಂತಾದ ಬಲಿಗಳ ಅವಶೇಷಗಳು ನಮಗೆ ಎಲ್ಲಿನೂ ಸಿಕ್ಕೋದಿಲ್ಲ. ಕೆಲವು ಕುರುಹುಗಳನ್ನ ಯಜ್ಞಗಳ ಆಚರಣೆಗಳ ಜೊತೆಗೆ ಕೆಲವರು ಗುರುತಿಸ್ತಾರಾದರೂ ಕೂಡ ಅವು ಗಟ್ಟಿಯಾದ ತಳಗಡೆಯ ಮೇಲೆ ಇಲ್ಲ. ಮೊಹೆಂಜೊದಾರೋವಿನಲ್ಲಿ ಸಾರ್ವಜನಿಕ ಸ್ನಾನಗೃಹ ಅಂತ ಹೇಳಲಾಗ್ತಾ ಇರುವಂತಹ ನಿರ್ಮಾಣದ ಉದ್ದೇಶ, ಸಾಂಸ್ಕೃತಿಕ, ಧಾರ್ಮಿಕ ಬಳಕೆ ಯಾವ ಬಗೆಯದಾಗಿತ್ತು ಅಂತ ನಿರ್ಧಾರ ಮಾಡೋದಕ್ಕೆ ಇನ್ನೂ ಆಗಿಲ್ಲ. ಅದು ಆಚರಣೆಯ ಅಂಗವಾಗಿ ಸ್ನಾನ ಮಾಡ್ಕೊಳ್ಳೋದಕ್ಕೆ ನಿರ್ಮಾಣ ಮಾಡಿದಂಥ ಕೊಳ ಅನ್ನೋದು ಒಂದು ಊಹೆ ಮಾತ್ರ. ಇದಕ್ಕೆ ಹೆಚ್ಚಿನ ಬೆಂಬಲ ನೀಡ್ತಕ್ಕಂಥ ಇತರ ಸಂಗತಿಗಳು ನಮಗೆ ಗೊತ್ತಿಲ್ಲ. ಸೈಂಧವ ನಾಗರಿಕತೆಯ ಮನೆಗಳಲ್ಲಿ ದೊರಕಿರ್ತಕ್ಕಂಥ ಮಣ್ಣಿನ ವಿಗ್ರಹಗಳು ಖಾಸಗಿ ಮಟ್ಟದಲ್ಲಿ ತಾಯಿ ದೇವತೆಯ ಪೂಜೆಯನ್ನು ಸೂಚಿಸ್ತವೆ. ಇವುಗಳ ಹೊರತಾಗಿ ಸೈಂಧವರ ಸಾಂಸ್ಕೃತಿಕ ಹಾಗೂ ಧಾರ್ಮಿಕ ನಂಬಿಕೆಗಳನ್ನ ಮುದ್ರಿಕೆಗಳು ದೊಡ್ಡ ಮಟ್ಟದಲ್ಲಿ ಪರಿಚಯ ಮಾಡ್ತವೆ ಅಂತ ನಾವು ಹೇಳಬಹುದು.
ಋಗ್ವೈದಿಕರ ದೈವಗಳು ಯಾವುವು ಅಂದ್ರೆ ಅಗ್ನಿ, ಇಂದ್ರ, ಮಿತ್ರ, ವರುಣ, ರುದ್ರ, ಮರುತ ಮುಂತಾದವು. ಯಜ್ಞಯಾಗ, ಬಲಿ ಅರ್ಪಣೆ, ಸೋಮ ಹಿಂಡುವಿಕೆ ಅವರ ಮುಖ್ಯವಾದಂಥ ಆಚರಣೆಗಳು. ವಜ್ರಧಾರಿಯಾದಂಥ ಇಂದ್ರ ಹಾವಿನ ರೂಪದಲ್ಲಿ ಇದ್ದಂಥ ಹರಿಯನ್ನ ಸೀಳಿ, ಅಂದ್ರೆ ವೃತನನ್ನ ಸೀಳಿ ಆತ ತಡೆ ಹಿಡಿದಿದ್ದಂಥ ನೀರನ್ನ ಕೆಳಗೆ ಹರಿಸ್ತಕ್ಕಂಥದ್ದು ಒಂದು ಮುಖ್ಯವಾದಂಥ ಐತಿಹ್ಯ. ಕುದುರೆ ಸವಾರಿ ಹಾಗೂ ರಥ ಬಳಕೆಯಲ್ಲಿ ನಿಪುಣರಾದಂಥ ಅಶ್ವಿನಿ ದೇವತೆಗಳು ನಾನಾ ಬಗೆಯ ಸಂಕಷ್ಟಗಳಿಂದ ಜನರನ್ನ ಪಾರು ಮಾಡ್ತಕ್ಕಂಥದ್ದು. ದದ್ಯಂಚನಿಗೆ ಕುದುರೆ ತಲೆ ಜೋಡಿಸಿ ಮಧುಪೇಯ ತಯಾರಿಸ್ತಕ್ಕಂಥ ರಹಸ್ಯ ವಿದ್ಯೆಯನ್ನ ಪಡೆದಿದ್ದು, ರುದ್ರ ಮರುತರ ಆರ್ಭಟ, ವಿಷ್ಣುವಿನ ಮೂರು ಪಾದಗಳ ಕ್ರಮಣ ಅವರ ಕೆಲವು ಮುಖ್ಯವಾದಂತಹ, ಅಂದರೆ ಋಗ್ವೈದಿಕರ ಕೆಲವು ಮುಖ್ಯವಾದಂತಹ ಕಲ್ಪನೆಗಳು ಮತ್ತು ಐತಿಹ್ಯಗಳು. ದೇವಲೋಕ, ಪಿತೃಲೋಕ ಅವರ ಧಾರ್ಮಿಕ ಕಲ್ಪನೆಯ ಭಾಗಗಳು ಮತ್ತು ಅಂಗಗಳು. ಯಮಯಮಿ ಸಂವಾದ, ಪಣಿ ಸರಮ ಸಂವಾದ ಅವರಲ್ಲಿ ಎದ್ದು ಕಾಣ್ತಕ್ಕಂಥ ಕೆಲವು ಘಟನೆಗಳು. ದಾಶರಾಜ್ಞ ಅಂತಕ್ಕಂಥದ್ದು ಅನನ್ಯವಾದಂಥ ಐತಿಹಾಸಿಕ ಘಟನೆ. ಆಕಳಿಗೆ ಪೂಜ್ಯವಾದಂಥ ಸ್ಥಾನ, ಕುದುರೆಗೆ ಆಚರಣೆಯಲ್ಲಿ ಪ್ರಾಶಸ್ತ್ಯ. ಋಗ್ವೈದಿಕರ ಆಚರಣೆಗಳಲ್ಲಿ ಎತ್ತು, ಗೂಳಿ, ಹುಲಿ, ಎಮ್ಮೆ, ಘೇಂಡ, ಮೃಗ, ಅಳಿಲು ಮುಂತಾದ ಪ್ರಾಣಿಗಳಿಗೆ ಸ್ಥಾನ ಇಲ್ಲದೆ ಇರತಕ್ಕಂಥದ್ದು ನಮಗೆ ಎದ್ದು ಕಾಣ್ತಕ್ಕಂಥ ಸಂಗತಿಗಳು. ಋಗ್ವೇದದ ವೈದಿಕರಿಗೆ ಹುಲಿಯ ಪರಿಚಯ ಇರಲಿಲ್ಲ. ಋಗ್ವೇದದಲ್ಲಿ ಫಲವಂತಿಕೆಯ ತಾಯಿ ದೇವತೆಯ ಕಲ್ಪನೆ ಇರಲಿಲ್ಲ. ಅರಳಿ ಅಂದ್ರೆ ವಟವೃಕ್ಷ, ಮಾವಿನ ಮರಗಳ ಪರಿಚಯ ಇರಲಿಲ್ಲ. ಬನ್ನಿ, ಬಸರಿ, ಅರಳಿ ಮುಂತಾದ ಮರಗಿಡಗಳಿಗೆ ಮನ್ನಣೆಯೂ ಇರಲಿಲ್ಲ. ಎಲೆ, ಹೂ, ಹಣ್ಣುಗಳು ಮಂಗಳಕರ ಅಂತಕ್ಕಂಥ ಪರಿಕಲ್ಪನೆ ಮತ್ತು ಅರ್ಪಣೆಗಳು ಋಗ್ವೇದದಲ್ಲಿ ಇಲ್ಲ. ದೇವತೆಗಳಿಗೆ ಮುಡುಪು ಮೀಸಲುಗಳು ಕೂಡ ನಮಗೆ ಕಾಣಿಸೋದಿಲ್ಲ. ನೋಂಪಿಗಳು ಇಲ್ಲ, ನಿಸರ್ಗದ ಪೂಜೆ ಇಲ್ಲ, ನಾಗ ಪೂಜೆ ಇಲ್ಲ, ಜಪತಪಗಳು ಋಗ್ವೈದಿಕರಿಗೆ ಗೊತ್ತಿಲ್ಲ. ತಲೆ ಬಾಗಿಸಿ ಮಣಿತಕ್ಕಂಥದ್ದು, ಜೋಡಿಸಿ ಕೈ ಮುಗಿತಕ್ಕಂಥದ್ದು, ಅಡಿಗಳಿಗೆ ಮುಡಿಯುವಂಥದ್ದು ಕೂಡ ಋಗ್ವೈದಿಕರಿಗೆ ಗೊತ್ತಿಲ್ಲ. ದೇಹ ದಂಡನೆ, ಮನೋನಿಯಂತ್ರಣದ ಯೋಗ ಹಾಗೂ ಮೋಕ್ಷದ ಪರಿಕಲ್ಪನೆಗಳು ಕೂಡ ಋಗ್ವೈದಿಕರಿಗೆ ಇಲ್ಲ. ಶಬ್ದೋಚ್ಚಾರ ಅಂದ್ರೆ ಓಂಕಾರ, ಅದರ ಮೂಲಕ ಅಲೌಕಿಕ ಅನುಭವ ಪಡೆಯೋದು ಕೂಡ ಋಗ್ವೈದಿಕರ ಮೂಲ ಕಲ್ಪನೆಯಲ್ಲಿ ಇಲ್ಲ. ಇವೆಲ್ಲವೂ ನಂತರ ಕಾಲದಲ್ಲಿ ಹೊರಗಿನಿಂದ ಬಂದು ಋಗ್ವೈದಿಕರ ಜೊತೆಗೆ ಸೇರ್ಕೊಳ್ತಾರೆ. ಈವರೆಗೆ ಸೈಂಧವ ನಾಗರಿಕತೆಯ ನೆಲೆಗಳಲ್ಲಿ ಸಿಕ್ಕಿರ್ತಕ್ಕಂಥ ನಾಲ್ಕು ಸಾವಿರಕ್ಕೂ ಅಧಿಕ ಮುದ್ರಿಕೆ, ಕುಂಭಗಾರಿಕೆಯ ಸರಕು, ಕಂಚಿನ ಪಾತ್ರೆ ಮತ್ತು ವಸ್ತುಗಳ ಮೇಲೆ ಋಗ್ವೈದಿಕ ಒಂದು ಖಚಿತವಾಗಿ ಗುರುತಿಸಬಹುದಾದಂತಹ ಯಾವುದೇ ದೈವಗಳು, ನಂಬಿಕೆ, ಐತಿಹ್ಯಗಳು, ಆಚರಣೆ ಆಶಯಗಳು ಎಲ್ಲಿಯೂ ಕಂಡುಬಂದಿಲ್ಲ. ಅದಕ್ಕೆ ಬದಲಾಗಿ ಮುದ್ರಿಕೆಗಳ ಮೇಲೆ ಇರತಕ್ಕಂಥ ಆಶಯ ಐತಿಹ್ಯಗಳು ಸೈಂಧವರನ್ನ ಋಗ್ವೈದಿಕರೊಂದಿಗೆ ಸಮೀಕರಿಸೋದಕ್ಕೆ ಬಹುದೊಡ್ಡ ಅಡಚಣೆಗಳಾಗಿ ನಮಗೆ ಕಾಣಿಸ್ಕೊಳ್ತವೆ. ಮುದ್ರಿಕೆಗಳ ಮೇಲೆ ಅತ್ಯಂತ ಹೆಚ್ಚು ಸಲ ಒಂಟಿ ಕೊಂಬಿನ ಗೂಳಿಯಂತಹ ಪ್ರಾಣಿ, ಇದು ಕಾಲ್ಪನಿಕ ಪ್ರಾಣಿ ಅಂತ ಕಾಣುತ್ತೆ, ಕಾಣಿಸಿಕೊಳ್ಳುತ್ತೆ. ಋಗ್ವೇದದಲ್ಲಿ ಎತ್ತರದ ಸ್ಥಾನಕ್ಕೆ ಏರಿಸಲ್ಪಟ್ಟಿದ್ದಂಥ ಆಕಳು ಅಂದ್ರೆ ಗೋವು ಯಾವ ಮುದ್ರಿಕೆಯ ಮೇಲೂ ಇಲ್ಲ. ಮೂರು ಕೊಂಬಿನ ದೈವ ಅಂದ್ರೆ ಪಶುಪತಿ ಇರಬಹುದೇನೋ, ಋಗ್ವೈದಿಕರಿಗೆ ತಿಳಿದಿಲ್ಲ. ಎರಡು ಹುಲಿಗಳ ಜೊತೆ ಚಲಿಸ್ತಾ ಇರ್ತಕ್ಕಂಥ ವೀರ, ಕೆಳಗೆ ಹುಲಿ ಮರದ ಮೇಲೆ ಇರ್ತಕ್ಕಂಥ ದೈವ, ಪಾತ್ರೆಯಂತೆ ಬೆಳೆದ ಮರದ ಒಳಗಡೆ ಇರ್ತಕ್ಕಂಥ ದೈವ ಅಥವಾ ವ್ಯಕ್ತಿ, ಏಳು ಜನ ವ್ಯಕ್ತಿಗಳ ಒಕ್ಕೂಟ, ಹಲವು ಜನ ಕೆರಳದ ಗೂಳಿಯೊಂದಿಗೆ ಸೆಣಸ್ತಕ್ಕಂಥದ್ದು, ಹುಲಿ ಹಾಗೂ ಮನುಷ್ಯನ ಸಂಯೋಜಿತವಾದಂತಹ ದೇಹ, ಮರದಿಂದ ಹೊಮ್ಮಿದ ಎರಡು ತಲೆಯ ಪ್ರಾಣಿ, ಜೀವವೃಕ್ಷದ ಕಲ್ಪನೆ ಮುಂತಾದಂತಹ ನಂಬಿಕೆಗಳು, ಐತಿಹ್ಯಗಳು, ಪುರಾಣಗಳು ಯಾವುವು ಕೂಡ ಋಗ್ವೇದ ಸೇರಿದಂತೆ ಯಾವುದೇ ವೈದಿಕ ಆಕರಗಳಲ್ಲಿ ಇಲ್ಲ. ಎರಡು ಹುಲಿಗಳೊಂದಿಗೆ ವ್ಯಕ್ತಿ ಎರಡು ಹುಲಿಗಳ ಜೊತೆಗೆ ವ್ಯಕ್ತಿ ಸೆಣಸ್ತಕ್ಕಂಥ ಚಿತ್ರಗಳು ಸುಮೇರಿಯ ಹಾಗೂ ಈಜಿಪ್ಟಿನಲ್ಲಿ, ಹಾಗೇನೆ ಜೀವವೃಕ್ಷದ ಕಲ್ಪನೆಯ ಚಿತ್ರ ಮುದ್ರಿಕೆಗಳು ಸುಮೇರಿಯ ಮತ್ತು ಅಸೀರಿಯಾದಲ್ಲಿ ಕಂಡುಬಂದಿದೆ. ಈ ಎಲ್ಲ ಐತಿಹ್ಯಗಳು ಇಂಡೋ ಯುರೋಪಿಯನ್ ಜನಾಂಗಗಳಿಗೆ ಹೊರತಾದವು ಅನ್ನೋದು ನಮಗೆ ಸ್ಪಷ್ಟವಾಗುತ್ತೆ. ಖಡ್ಗಮೃಗ ಸಿಂಧು ಮುದ್ರಿಕೆಗಳ ಮತ್ತೊಂದು ಮಹತ್ವದ ಪ್ರಾಣಿ. ಇದು ಒಂಟಿ ಕೊಂಬಿನ ಪ್ರಾಣಿಯ ನಂತರ ಅತಿ ಹೆಚ್ಚಿನ ಮುದ್ರಿಕೆಗಳಲ್ಲಿ ದಾಖಲಾಗಿದೆ. ಇದು ಋಗ್ವೈದ್ಯರಿಗೆ ಋಗ್ವೈದಿಕರಿಗೆ ತಿಳಿಯದಂತಹ ಪ್ರಾಣಿ. ಇದನ್ನ ಗಂಡ ಅಥವಾ ಖಡ್ಗ ಅಂತ ಸಂಸ್ಕೃತದಲ್ಲಿ ಕರೆಯಲಾಗ್ತದೆ. ಇದನ್ನ ಏಕಗ್ರ, ಏಕಶೃಂಗ ಅಂತಲೂ ಗುರುತಿಸಲಾಗಿದೆ. ಗಂಡ, ಖಡ್ಗ ಅಂತಕ್ಕಂಥ ಪದಗಳು ದ್ರಾವಿಡ ಮೂಲದವಾಗಿದ್ದು, ನಂತರ ಕಾಲದಲ್ಲಿ ವೈದಿಕರು ಈ ಪ್ರಾಣಿಗಳನ್ನ ನೋಡಿ ಅದರ ಹೆಸರನ್ನು ಸಹ ಕಡ ಪಡೆದಿರ್ತಕ್ಕಂಥದ್ದು, ಅಂದ್ರೆ ದ್ರಾವಿಡರಿಂದ ಕಡ ಪಡೆದಿರ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿವೆ. ಸೈಂಧವ ಸಂಸ್ಕೃತಿನಲ್ಲಿ ಆನೆ ಮತ್ತೊಂದು ಜನಪ್ರಿಯವಾದಂಥ ಪ್ರಾಣಿ. ಋಗ್ವೇದದಲ್ಲಿ ಕುದುರೆಗಿರ್ತಕ್ಕಂಥ ಸ್ಥಾನ ಆನೆಗೆ ಇಲ್ಲ ಅಥವಾ ಆನೆಯ ಉಲ್ಲೇಖವೇ ಇಲ್ಲ. ಸೈಂಧವ ಮುದ್ರಿಕೆಗಳಲ್ಲಿ ಕುದುರೆ ಇಲ್ಲ. ಪ್ರಬುದ್ಧ ಕಾಲದಲ್ಲಿ ಸೈಂಧವರಿಗೆ ಆರ್ಯರ ಸಂಪರ್ಕ ಆಗಿರ್ತಕ್ಕಂಥ ಎಲ್ಲ ಸಾಧ್ಯತೆಗಳಿದ್ದು, ಅವರಿಗೆ ಕುದುರೆ ತಿಳಿದಿತ್ತಾದರೂ ಅದರೊಂದಿಗೆ ಆಪ್ತ ಒಡನಾಟವನ್ನಾಗಲಿ, ಸಾಂಸ್ಕೃತಿಕ ಪ್ರಾತಿನಿಧ್ಯ ಅಥವಾ ವ್ಯಾಪಕ ಬಳಕೆಯನ್ನಾಗಲಿ ಅವರು ಹೊಂದಿರಲಿಲ್ಲ. ಋಗ್ವೇದ ಸೈಂಧವ ನಾಗರಿಕತೆಗಿಂತ ಹಿಂದಿನದೇ ಆಗಿದ್ರೆ ದಾಶರಾಜ್ಞ ಯುದ್ಧ ಅದರ ಹಿಂದೆಯೇ ಜರುಗಬೇಕಾಗಿತ್ತು. ಗೆಲುವು ಸಾಧಿಸಿದ ಭರತ ವಂಶದವರ ಸಾಧನೆಗಳ ಮುದ್ರಿಕೆಗಳಲ್ಲಿ ಅದು ಕಾಣಿಸಿಕೊಳ್ಬೇಕಾಗಿತ್ತು. ಋಗ್ವೈದಿಕರು ಯುದ್ಧ ಪ್ರಿಯರಾಗಿದ್ದು ಯೋಜಿತ ಕದನಗಳನ್ನ ನಡೆಸ್ತಾ ಇದ್ರು. ಇದು ಸೈಂಧವ ಮುದ್ರಿಕೆಗಳಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಕಾಣಿಸಿಕೊಳ್ಳಬೇಕಿತ್ತು. ಸೈಂಧವರಾಗಿದ್ದ ಋಗ್ವೈದಿಕರ ಸಿಂಧು ಮುದ್ರಿಕೆಗಳ ಮೇಲೆ ವಜ್ರಾಯುಧ ಹಿಡಿದಂಥ ಮೃತ ಅಹಿಯನ್ನ ಸೀತಕ್ಕಂಥ ಇಂದ್ರ ಒಮ್ಮೆಯಾದರೂ ಕೂಡ ಏಕೆ ಕಾಣಿಸಿಕೊಂಡಿಲ್ಲ ಅಂತಕ್ಕಂಥದ್ದು ಬಹಳ ರಹಸ್ಯವಾಗಿ ನಮ್ಮ ಮುಂದೆ ಉಳಿಯುತ್ತೆ ಮತ್ತು ಸವಾಲನ್ನು ಹಾಕುತ್ತೆ. ಸೈಂಧವ ಸಂಸ್ಕೃತಿ ಮತ್ತು ವೈದಿಕ ಸಂಸ್ಕೃತಿ ಒಂದೇ ಅಂತ ವಾದಿಸ್ತಕ್ಕಂಥವ್ರು ತಮ್ಮದೇ ಆದಂಥ ತರ್ಕ ಸರಣಿ ಮತ್ತು ಸಾಕ್ಷಿಗಳನ್ನ ಮುಂದಿರಿಸೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅವರು ಸೈಂಧವ ಮುದ್ರಿಕೆಗಳಲ್ಲಿ ಋಗ್ವೈದಿಕರ ಯಾವುದೇ ಕುರುಹುಗಳಿಲ್ಲ ಅಂತಕ್ಕಂಥ ಸಾರಾಸಗಟಿನ ಹೇಳಿಕೆಯ ಮೇಲೆ ಆರ್ಯರ ಆಗಮನ ಅಥವಾ ಆಕ್ರಮಣವನ್ನು ಸಮರ್ಥಿಸೋದ್ರಲ್ಲಿ ಉಳಿಲ್ಲ.
ಋಗ್ವೇದದಲ್ಲಿ ಇಂದ್ರ ಹಾಗೂ ಅಗ್ನಿಯನ್ನ ವೃಷಭ ಅಂತ ಕರೆಯಲಾಗಿದೆ. ಇದು ಸೈಂಧವ ಮುದ್ರಿಕೆಗಳ ಮೇಲೆ ಗೂಳಿ ಹಾಗೂ ಒಂಟಿ ಕೊಂಬಿನ ಪ್ರಾಣಿಯಂತೆ ಪ್ರತಿನಿಧಿಸಲ್ಪಟ್ಟಿದೆ ಅಂತ ಹೇಳ್ತಾರೆ. ಋಗ್ವೇದದ ಹತ್ತನೇ ಮಂಡಲದ ತೊಂಬತ್ತಾರನೇ ಸೂಕ್ತದ ಆರನೇ ರುಚಿನಲ್ಲಿ ಎಮ್ಮೆ ಸೋಮನಿಗೆ ಪವಿತ್ರವಾದಂಥ ಪ್ರಾಣಿ ಅಂತ ಹೇಳಲಾಗಿದೆ. ಈ ಎಮ್ಮೆ ಸೈಂಧವ ಮುದ್ರಿಕೆಗಳಲ್ಲಿ ಸಾಕಷ್ಟು ಬಾರಿ ಕಾಣಿಸಿಕೊಂಡಿದೆ. ಆದ್ದರಿಂದ ಮುದ್ರಿಕೆಗಳ ಮೇಲೆ ಕಾಣಿಸಿಕೊಂಡಿರ್ತಕ್ಕಂಥ ಪ್ರಾಣಿ ಮತ್ತು ಐತಿಹ್ಯಗಳು ವೈದಿಕ ಮೂಲದವು ಅನ್ನೋದು ಅವರ ವಾದ. ಸೈಂಧವ ಮುದ್ರಿಕೆಗಳಲ್ಲಿ ಮೂರು ಮುಖದ ಗೂಳಿಯಂತಹ ಪ್ರಾಣಿ ಇದೆ. ಇಂತಹ ಪ್ರಾಣಿಯನ್ನ ಋಗ್ವೇದದ ಮೂರನೇ ಮಂಡಲ ಐದನೇ ಸೂಕ್ತದ ಆರನೇ ರುಚಿನಲ್ಲಿ ವರ್ಣಿತೆ ವರ್ಣನೆ ಮಾಡಲಾಗಿದೆ. ಮಹಾಭಾರತದ ಶಾಂತಿ ಪರ್ವದ ಮೋಕ್ಷ ಧರ್ಮ ಪ್ರಕರಣದಲ್ಲಿ ಕೃಷ್ಣ ನನ್ನನ್ನು ಒಂದು ಕೊಂಬಿನ ಮೂರು ತಲೆಯ ವೃಷಭ ಉತ್ತಮನೆಂದು ತಿಳಿ ಅಂತ ಹೇಳಿದ್ದಾನೆ. ಏಕಶೃಂಗದ ಕಲ್ಪನೆ ಪುರಾಣಗಳಲ್ಲಿ ಹಾಸುಹೊಕ್ಕಾಗಿದೆ. ವಿಷ್ಣು ಪುರಾಣದಲ್ಲಿ ವೃಷಾಕಪಿ, ಕಪಿವರಾಹ, ಅಶ್ವವರಾಹ ರೂಪದಲ್ಲಿ ವಿಷ್ಣುವನ್ನ ಹೊಗಳಲಾಗಿದೆ. ಇದರಲ್ಲಿ ವೃಷ, ಕಪಿ, ವರಾಹ, ಅಶ್ವ ಅಂತಕ್ಕಂಥ ನಾಲ್ಕು ಪ್ರಾಣಿಗಳ ಸಂಯೋಜಿತ ಪರಿಕಲ್ಪನೆ ಇದೆ. ಇಲ್ಲಿ ವೃಷ, ಕಪಿ, ವರಾಹಗಳು ಒಂದೇ ಅರ್ಥವನ್ನ ಹೊಂದಿದ್ದಾವೆ. ಕುದುರೆಯ ದೇಹ, ಒಂಟಿ ಕೊಂಬು ಇರತಕ್ಕಂಥ ಸಂಯೋಜಿತ ಪ್ರಾಣಿಯನ್ನ ವೃಷಾಕಪಿ, ಕಪಿವರಾಹ, ಅಶ್ವವರಾಹ ಅಂತಕ್ಕಂಥ ಪದಗಳು ಸೂಚಿಸ್ತವೆ. ಈ ಪ್ರಾಣಿಯೇ ಸೈಂಧವ ಮುದ್ರಿಕೆಗಳಲ್ಲಿ ಅತಿ ಹೆಚ್ಚು ಸಲ ಕಾಣಿಸಿಕೊಂಡಿರ್ತಕ್ಕಂಥ ಏಕಶೃಂಗಿ. ಋಗ್ವೈದಿಕರು ಸೈಂಧವರಾಗಿದ್ದಾಗ ಈ ಕಲ್ಪನೆ ಮುದ್ರಿಕೆಗಳಲ್ಲಿ ಕಾಣಿಸಿಕೊಂಡಿತು. ನಂತರ ಪುರಾಣಗಳಲ್ಲಿ ವರ್ಣಿಸಲ್ಪಟ್ಟಿತು. ವಿಷ್ಣು, ಲಕ್ಷ್ಮಿ, ಶಿವಶಕ್ತಿಯರನ್ನ ಹಾಗೆಯೇ ಹುಲಿ ಅಂದ್ರೆ ಲಕ್ಷ್ಮಿಯನ್ನ ಹಾಗೂ ಮಾನವ ದೇಹಗಳ ಸಂಯೋಜಿತ ರೂಪದಲ್ಲಿ ಕಲ್ಪಿಸಿಕೊಳ್ಳಲಾಗುತ್ತೆ. ಸೈಂಧವ ಮುದ್ರಿಕೆಯ ಹುಲಿ ಮಾನವ ಶಿವಶಕ್ತಿಯನ್ನ ಪ್ರತಿನಿಧಿಸುತ್ತೆ. ಮುಂಡಕ ಉಪನಿಷತ್ತಿನಲ್ಲಿ ಓಂಕಾರವೇ ಬಿಲ್ಲು, ಆತ್ಮವೇ ಬಾಣ, ಬ್ರಹ್ಮನೇ ಗುರಿ ಅಂತ ಹೇಳಲಾಗಿದೆ. ಓಂಕಾರವನ್ನ ಅರಳಿ ಮರ, ವೃಷಭಗಳ ಸಂಯೋಜಿತ ಚಿತ್ರದ ಮೂಲಕ ತೋರಿಸಲಾಗಿದೆ. ಮುದ್ರಿಕೆಯನ್ನ ತೊಂಬತ್ತು ಡಿಗ್ರಿ ಕೋನಕ್ಕೆ ತಿರುಗಿಸಿದರೆ ಓಂಕಾರ ಅಕ್ಷರ ಸಿಗುತ್ತೆ ಅನ್ನೋದು ಅವರ ವಾದ. ಈ ವಾದವನ್ನು ಸ್ವಲ್ಪ ಬಿಡಿಸಿ ನೋಡಿದ್ರೆ ನಮಗೆ ಮುದ್ರಿಕೆಗಳಲ್ಲಿ ಇರ್ತಕ್ಕಂಥ ಆಶಯಗಳನ್ನ ಋಗ್ವೈದಿಕ ಹಾಗೆಯೇ ವೈದಿಕ ನಂತರ ಕಾಲದ ಪುರಾಣಗಳ ಜೊತೆಗೆ ಹೋಲಿಸೋದಿಕ್ಕೆ ಯಾವುದೇ ಸಾಧ್ಯತೆಗಳಿಲ್ಲ ಅಂತ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಋಗ್ವೇದದ ಮೂರನೇ ಮಂಡಲದ ಐವತ್ತಾರನೇ ಸೂಕ್ತದ ಆರನೇ ರುಚಿಯಲ್ಲಿ ಇರಬೇ ಇರುವ ಬೇಕಾದ ರೂಪ ತಳೆಯಬಲ್ಲ ಮೂರು ಎದೆಗಳ, ಮೂರು ಕೆಚ್ಚಲುಗಳ, ಹಲವು ಕಡೆ ಸಂತಾನವುಳ್ಳ ಅವಿನಾಶಿಯಾದ ಎಲ್ಲದಕ್ಕೆ ಕಾರಣವಾದಂತಹ ಮಹಾವೃಷಭ ಮೂರು ವಿಧಗಳಲ್ಲಿ ಆಳ್ತದೆ ಅಂತ ಹೇಳಿ ಮುಂದಿನ ರುಚಿಗಳಲ್ಲಿ ನದಿಗಳಿಗೆ ಮೂರು ನೆಲೆಗಳಿವೆ, ಮೂರು ತಾಯಂದಿರ ಮಗನಾದ ಆತ ಯಾಜಕರ ದೊರೆ, ಸವಿತೃ ವರುಣ ಮಿತ್ರರು ದಿನಕ್ಕೆ ಮೂರು ಸಲ ಅಂತರಿಕ್ಷದಿಂದ ತಮ್ಮ ಕೃಪೆ ತೋರ್ತಾರೆ ಅಂತ ಕೂಡ ಹಾಡಲಾಗಿದೆ. ಇಲ್ಲಿ ಬರ್ತಕ್ಕಂಥ ಮೂರು ತಲೆಯ ಗೂಳಿ ಸೈಂಧವ ಮುದ್ರಿಕೆಗೆ ಸಂಬಂಧಪಟ್ಟಿದ್ದು ಅಲ್ಲ ಎನ್ನುವುದು ನಮಗೆ ಇದರಿಂದ ಸ್ಪಷ್ಟವಾಗುತ್ತೆ. ಈ ಎಲ್ಲ ರುಚಿಗಳಲ್ಲಿ ಮೂರಕ್ಕೆ ಪ್ರಾಶಸ್ತ್ಯ ನೀಡ್ತಕ್ಕಂಥ ಹಿನ್ನೆಲೆಯಲ್ಲಿ ಇದು ಬಂದಿದೆ. ಸೈಂಧವ ಮುದ್ರಿಕೆಗಳಲ್ಲಿ ಒಂದೇ ಕೇಂದ್ರದಿಂದ ಆರು ತೆರೆಗಳು ಹೊಲೆ ಹೊಮ್ಮಿರ್ತಕ್ಕಂಥ ಪ್ರಾಣಿಯ ಚಿತ್ರ ಕೂಡ ಇದೆ. ಅಂತಹ ಐತಿಹ್ಯ ಐತಿಹ್ಯ ವೈದಿಕ ಸಾಹಿತ್ಯದಲ್ಲಿ ನಮಗೆ ಎಲ್ಲೂ ದಕ್ಕೋದಿಲ್ಲ. ಆದ್ದರಿಂದ ಅನುಕೂಲಕರ ಹಾಗೂ ವೈದಿಕ ಕಲ್ಪನೆಗಳ ಜೊತೆಗೆ ಸಮೀಕರಿಸಲು ಸಾಧ್ಯ ಇರತಕ್ಕಂಥ ಸಂಗತಿಗಳನ್ನ ಎತ್ತಿ ತೋರಿಸ್ತಾ ವಿರುದ್ಧ ಪುರಾವೆಗಳನ್ನು ಒದಗಿಸ್ತಕ್ಕಂಥ ಸಂಗತಿಗಳನ್ನ ಮರೆಯ ಮಾರ್ಚೆ ಮಾಡ್ತಕ್ಕಂಥದ್ದು ಸರಿಯಾದದ್ದು ಇತಿಹಾಸದ ಸಂಶೋಧನೆ ದಾರಿ ಅಲ್ಲ.
ಋಗ್ವೇದದಲ್ಲಿ ಬರ್ತಕ್ಕಂಥ ಸಂಕೀರ್ಣ ಅಸ್ಪಷ್ಟ ಐತಿಹ್ಯಗಳನ್ನ ಮುದ್ರಿಕೆಗಳ ಮೇಲೆ ಕಂಡರಿಸಿದವರು ವಜ್ರಾಯುಧ ಹಿಡಿದಂಥ ವೃತನನ್ನು ಕೊಲ್ತಕ್ಕಂಥ ಇಂದ್ರನಾಗ್ಲಿ, ಅಶ್ವಿನಿ ಅಗ್ನಿ ದೇವತೆಯನ್ನಾಗ್ಲಿ, ಹಾಗೆ ಇತರ ದೇವತೆಗಳನ್ನಾಗ್ಲಿ ಅಥವಾ ಯುದ್ಧ ದೇವತೆಗಳಲ್ಲಿ ಯಾರೊಬ್ಬರನ್ನಾಗ್ಲಿ ಅಥವಾ ಯಜ್ಞಕುಂಡ, ಯೂಪಸ್ತೂಪ ಮುಂತಾದವುಗಳನ್ನ ಏಕೆ ಚಿತ್ರಿಸಿಲ್ಲ ಅಂತಕ್ಕಂಥ ಪ್ರಶ್ನೆಗೆ ಉತ್ತರಗಳಿಲ್ಲ. ಗರ್ಭದಿಂದ ಸಸಿ ಹೊರ ಹೊರಬಿರ್ತಕ್ಕಂಥ ತಾಯಿಗೊಂಬೆ ಯಾವ ವೈದಿಕ ಚೌಕಟ್ಟಿಗೂ ಕೂಡ ಹೊಂದೋದಿಲ್ಲ. ಇಂತಹ ಮೂರ್ತಿಗಳನ್ನ ಕುರಿತು ಗ್ರಾಮೀಣ ಭಾರತದಲ್ಲಿ ಫಲವತ್ತತೆಯ ತಾಯಿಯ ಕಲ್ಪನೆ ಇಂದಿಗೂ ಇದೆ ಅಂತ ನಾವು ಯಾವುದೇ ಸಂಶಯ ಇಲ್ಲದೆ ಸಾರಬಹುದು. ಅದು ಸಂಪೂರ್ಣವಾದ ಅವೈದಿಕ ಕಲ್ಪನೆ ಅನ್ನೋದನ್ನ ನಾವು ಮರೆಯಬಾರದು. ಅಥವಾ ಮುಂದೊಂದು ದಿನ ಎಲ್ಲ ಸೈಂಧವ ಆಶಯಗಳಿಗೂ ಸಾವಿರಾರು ವರ್ಷಗಳ ನಂತರ ಪುರಾಣಗಳಲ್ಲಿ ಬರುವ ಕಥೆಗಳಿಗೆ ಹೊಂದಾಣಿಕೆಯನ್ನು ಮಾಡಲಾಗಿದೆ ಅಂತಲೂ ನಾವು ತಿಳ್ಕೊಳ್ಬಹುದು. ಇದಷ್ಟೇ ಅಲ್ಲದೆ ಹರಪ್ಪ ಮೊಹೆಂಜೋದಾರಗಳನ್ನ ಆಕಸ್ಮಿಕವಾಗಿ ಪತ್ತೆ ಹಚ್ಚದೇ ಇದ್ರೆ ಋಗ್ವೇದ ಸೇರಿದಂತೆ ಯಾವುದೇ ವೈದಿಕ ಸಾಹಿತ್ಯದಿಂದ ಮಹಾನ್ ನಗರಗಳನ್ನು ಒಳಗೊಂಡಂತಹ ಬಹು ವಿಸ್ತಾರವಾದಂತಹ ನಾಗರಿಕತೆ ಇದ್ದುದಾಗ್ಲಿ, ಅಲ್ಲಿ ಮುದ್ರಿಕೆಗಳು ಬಳಕೆಯಾಗುತ್ತಿದ್ದಾಗಲಿ ನಮಗೆ ಗೊತ್ತಾಗೋದಿಲ್ಲ. ಅವುಗಳ ಮೇಲೆ, ಮುದ್ರಿಕೆಗಳ ಮೇಲೆ ಎಂತಹ ಆಶಯಗಳು ಬಿಂಬಿಸಲ್ಪಟ್ಟು ಅನ್ನೋದು ಕೂಡ ನಮಗೆ ಎಂದಿಗೂ ಕೂಡ ಗೊತ್ತಾಗದೆ ಕತ್ತಲಲ್ಲೇ ಉಳಿತಾ ಇತ್ತು. ಈಗ ಅಸ್ತಿತ್ವದಲ್ಲಿರ್ತಕ್ಕಂಥ ಹಿಂದೂ ಧರ್ಮದಲ್ಲಿ ವೈದಿಕ ಅವೈದಿಕ ಎರಡೂ ದಟ್ಟವಾಗಿ ಬೆರ್ತೋಗಿದ್ದಾವೆ. ನಂತರ ಕಾಲದ ಧಾರ್ಮಿಕ ನಂಬಿಕೆಗಳು, ಪುರಾಣಗಳು ಇಂತಹ ಹಲವಾರು ಬೆರಕೆಯ ಕಥೆಗಳನ್ನ ಹೇಳ್ತವೆ. ಸೈಂಧವ ನಾಗರಿಕತೆಯಲ್ಲಿ ಕಾಣ್ತಕ್ಕಂಥ ಸ್ವಸ್ತಿಕ, ಅರಳಿ, ಬಸರಿ ಮರ, ಮಂಡಲಗಳು, ಯೌಗಿಕ ಭಂಗಿ, ಶವ ಸಂಸ್ಕಾರದ ಪದ್ಧತಿ ಮುಂತಾದ ಆಶಯಗಳು ಈಗ ಭಾರತದಲ್ಲಿರ್ತಕ್ಕಂಥ ಹಿಂದೂ ಧರ್ಮದಲ್ಲಿ ಕಾಣಿಸಿಕೊಂಡಿದ್ದು ಸೈಂಧವ, ಹಿಂದೂ, ಭಾರತೀಯ ಅಂತಕ್ಕಂಥ ತಾದಾತ್ಮ್ಯವನ್ನು ತರೋದಕ್ಕೆ ನೆರವಾಗಿದ್ದಾವೆ. ಹಾಗಂದ ಮಾತ್ರಕ್ಕೆ ಋಗ್ವೈದಿಕರಿಂದಲೇ ಸೈಂಧವರು, ಅವರಿಂದಲೇ ಈಗ ಅಸ್ತಿತ್ವದಲ್ಲಿರ್ತಕ್ಕಂಥ ಹಿಂದೂ ಧರ್ಮ ವಿಕಾಸಗೊಂಡಿತು, ಆದ್ದರಿಂದಲೇ ಈಗಿನ ವೈದಿಕರೇ ಅದರ ಪ್ರತಿನಿಧಿಗಳು ಅಂತ ಹೇಳೋದಕ್ಕೆ ಆಗೋದಿಲ್ಲ. ಹಾಗೆಯೇ ಆರ್ಯರ ಆಗಮನವನ್ನಾಗ್ಲಿ ಆಕ್ರಮಣದ ಸಮಸ್ಯೆಯನ್ನಾಗ್ಲಿ ಪರಿಹರಿಸೋದಕ್ಕೆ ಆಗೋದಿಲ್ಲ ಅನ್ನೋದನ್ನು ನಾವು ತಿಳ್ಕೊಬೇಕಾಗುತ್ತೆ. ಕೊನೆಯದಾಗಿ ಸೈಂಧವ ಸರಕುಗಳಲ್ಲಿ ಕಾಣ್ತಕ್ಕಂಥ ಸಂಸ್ಕೃತಿ ವೈದಿಕ ಮೂಲದ್ದಲ್ಲ ಅನ್ನೋದನ್ನ ನಾವು ಸ್ಪಷ್ಟವಾಗಿ ಹೇಳಬಹುದು. ಮುಂದಿನ ವಿಡಿಯೋಗಳಲ್ಲಿ ಸೈಂಧವ ನೆಲೆಗಳಲ್ಲಿ ಒಂದಾಗಿರ್ತಕ್ಕಂಥ ರಾಖಿ ಗಡಿಯ ಹೆಣಗಳ ಡಿ ಎನ್ ಎ ಮತ್ತು ಅದರಿಂದ ಹೊರಬರ್ತಕ್ಕಂಥ ವೈಜ್ಞಾನಿಕ ಸತ್ಯಗಳನ್ನ ಮತ್ತು ಐತಿಹಾಸಿಕ ಸಾಧ್ಯತೆಗಳನ್ನ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.